ತಾನು ಪ್ರೀತಿಸುತ್ತಿದ್ದ ಹುಡುಗಿಯೊಂದಿಗೆ ಮಧ್ಯರಾತ್ರಿ ವೇಳೆ ಪರಾರಿಯಾಗಲು ಯತ್ನಿಸುತ್ತಿದ್ದ ಯುವಕನೊಬ್ಬನಿಗೆ ಮನೆಯವರು ಮಾರಣಾಂತಿಕ ಹಲ್ಲೆ ನಡೆಸಿ ಕುದಿಯುವ ನೀರೆರಚಿರುವ ಘಟನೆ ಮಡಿಕೇರಿ ಸಮೀಪದ ಮದೆನಾಡಿನಲ್ಲಿ ನಡೆದಿದ್ದು ತಡವಾಗಿ ಬೆಳಕಿಗೆ ಬಂದಿದೆ. ಮುಖ ಮತ್ತು ಎದೆಯ ಭಾಗಕ್ಕೆ ಗಂಭೀರ ಸುಟ್ಟ ಗಾಯಗಳಾಗಿರುವ ಮಡಿಕೇರಿಯ ಇಪ್ಪತ್ನಾಲ್ಕರ ಪ್ರಾಯದ ಸುಹೇಲ್ ಎಂಬಾತ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಗಣಪತಿ ಬೀದಿಯ ಇಕ್ಬಾಲ್ ಅಹಮದ್ ಮತ್ತು ಝೀನತ್ ದಂಪತಿಯ ಪುತ್ರ ಸುಹೇಲ್ ಮತ್ತು ಮದೆನಾಡಿನ ಸಾದಿಕ್ ಎಂಬುವರ ಪುತ್ರಿ ಪರಸ್ಪರ ಪ್ರೀತಿಸುತ್ತಿದ್ದರು ಎನ್ನಲಾಗಿದೆ. ಈ ಪ್ರೇಮ ಪ್ರಕರಣ ಎರಡು ಮನೆಯವರಿಗೂ ಗೊತ್ತಿತ್ತು. ಕಳೆದ ಒಂದು ವಾರದಿಂದ ಸುಹೇಲ್ಗೆ ಪದೇ ಪದೇ ಫೋನ್ ಮಾಡುತ್ತಿದ್ದ ಆ ಯುವತಿ ತನಗೆ ಮನೆಯಲ್ಲಿ ಕಿರಿಕಿರಿಯಾಗುತ್ತಿರುವುದರಿಂದ ಕರೆದೊಯ್ಯಲು ಒತ್ತಾಯ ಮಾಡುತ್ತಿದ್ದಳು ಎಂದು ಸುಹೇಲ್ ಹೇಳಿಕೊಂಡಿದ್ದಾನೆ. ಅದರಂತೆ ಮೇ ಹದಿನೆಂಟರ ಶನಿವಾರ ರಾತ್ರಿ ಹತ್ತು ಗಂಟೆ ಸುಮಾರಿಗೆ ಸುಹೇಲ್ ತನ್ನ ಬೈಕಿನಲ್ಲಿ ಯುವತಿಯ ಮನೆಗೆ ತೆರಳಿದ್ದ. ಸುಹೇಲ್ ಮತ್ತು ಯುವತಿ ಮನೆಯಿಂದ ಹೊರಡುತ್ತಿರುವ ವೇಳೆ ಮನೆಯಲ್ಲಿದ್ದ ಸಾದಿಕ್ ಎಂಬಾತ ಅವರಿಬ್ಬರನ್ನು ತಡೆದು ಕಬ್ಬಿಣದ ರಾಡ್ ಮತ್ತು ಕತ್ತಿಯಿಂದ ಹಲ್ಲೆ ನಡೆಸಿದ್ದಾನೆ ಎಂದು ದೂರಿನಲ್ಲಿ ತಿಳಿಸಲಾಗಿದೆ. ಅಲ್ಲದೆ ಸಾದಿಕ್ ಮನೆಯೊಳಗಿಂದ ಕುದಿಯುವ ನೀರು ತಂದು ಸುಹೇಲ್ ಮೇಲೆ ಎರಚಿದ ಎನ್ನಲಾಗಿದೆ. ನಡೆದಿರುವ ಘಟನೆ ಬಗ್ಗೆ ಯಾರೊಂದಿಗಾದರೂ ಬಾಯ್ಬಿಟ್ಟರೆ ಕೊಲೆ ಮಾಡುವುದಾಗಿ ಬೆದರಿಸಲಾಗಿದೆ ಎಂದು ಸುಹೇಲ್ ಚಿತ್ತಾರದೊಂದಿಗೆ ಹೇಳಿಕೊಂಡಿದ್ದಾನೆ. ನಸುಕಿನ ಮೂರು ಮೂವತ್ತರ ಸುಮಾರಿಗೆ ಹಲ್ಲೆ ನಡೆದಿದೆ ಎಂದು ಸುಹೇಲ್ ಮಾಹಿತಿ ನೀಡಿದ್ದಾನೆ. ತಮ್ಮಿಬ್ಬರ ಪ್ರೀತಿ ಬಗ್ಗೆ ಎರಡೂ ಮನೆಯವರಿಗೂ ಗೊತ್ತಿತ್ತು. ತಾವಿಬ್ಬರು ಜೊತೆಯಲ್ಲಿಯೇ ಸುತ್ತಾಡಿದ್ದು, ನಮ್ಮ ಮನೆಗೂ ಆಕೆ ಬಂದಿದ್ದಾಳೆ ಎಂದು ಸುಹೇಲ್ ಹೇಳಿದ್ದಾನೆ.
ಅದೇ ಸುಮಾರು ಒಂದು ಮೂರು ವರ್ಷದಿಂದ ಲವ್ ಮಾಡ್ತಾಯಿದ್ದೀವಿ. ಸೊ ಮೊನ್ನೆ ಅದೇ ಅಂದರೆ ಒಂದು ಇದು ಇತ್ತೀಚೆಗೊಂದು ಎರಡು ಮೂರು ತಿ ಎರಡು ಮೂರು ವಾರದಿಂದ ಮನೆಯಿಂದ ಹಿಂಸೆ ಮಾಡ್ತಾನೇ ಇದ್ದಾರೆ, ಅವಳಿಗೆ ಹಿಂಸೆ ಕೊಡ್ತಾನೇ ಇದ್ದಾರೆ. ಅವಳು ನನಗೆ ಫೋನ್ ಮಾಡ್ತಾನೇ ಇದ್ಲು, ಹಿಂಗೆ ಹಿಂಗೆ ಮಾಡ್ತಿದ್ದಾರೆ, ನನಗೆ ಆಯ್ತಿಲ್ಲ, ಇಲ್ಲಿ ತುಂಬ ತೊಂದರೆ ಕೊಡ್ತಿದ್ದಾರೆ, ಹಂಗೆ ಹಿಂಗೆ ಟಾರ್ಚರ್ ಮಾಡ್ತಿದ್ದಾರೆ, ತುಂಬ ನನ್ನ ಜೊತೆ ಹೇಳ್ತಿದ್ಲು. ನಾನು ಅಂದೆ ಒಂದು ಒಂದಿನ ಸರಿ ಆಯಿತು, ಇವತ್ತು ಸರಿ ಆಯ್ತು, ನಾಳೆ ಸರಿ ಆಯ್ತು, ತುಂಬ ಇದು ಮಾಡ್ತಿದ್ಲು. ಮತ್ತು ಮೊನ್ನೆ ದಿನ ಏನಾಯ್ತು ಅಂದರೆ, ನಾನು ಹೋಗೋ ದಿನ ಅಂದರೆ ನಾನು ಇನ್ನೇನಾದರೂ ಮಾಡ್ಕೊಳ್ತೀನಿ, ನನಗೆ ಆಯ್ತಿಲ್ಲ, ಅಷ್ಟೊಂದು ಟಾರ್ಚರ್ ಐತಿ, ನಾನು ಏನಾದರೂ ಸೂಸೈಡ್ ಏನಾದ್ರು ಮಾಡ್ಕೊಳ್ತೀನಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಇದು ಮಾಡಿದ್ಲು. ಮತ್ತು ನಾನು ಹಂಗೆ ಹೊರಟೆ. ನಾನು ಅಲ್ಲಿ ಮನೆಗೆ ಹೊರಟಾಗ ಅದೇ ಅಲ್ಲಿ ಅಲ್ಲಿ ಹೋದಾಗ ಅಲ್ಲಿ ಅವ್ರ ಮನೇಲಿ ಸಿಕ್ಕಾಕೊಂಡ್ವಿ. ಮತ್ತು ಹೊಡೆದ್ರು, ಅವಳಿಗೂ ಹೊಡೆದ್ರು, ಅವಳಿಗೂ ತುಂಬ ಹೊಡೆದ್ರು. ಮತ್ತು ಅವಳದು ಮೊಖ ಎಷ್ಟು ಊದಿ ಊದಿ ಆಗಿದೆ ಇಲ್ಲಿ, ಅವಳಿಗೆ ಸಹ ತುಂಬ ಹೊಡೆದ್ರು, ಮತ್ತು ನನಗೆ ಸಹ ಹೊಡೆದ್ರು. ಮತ್ತು ಅದೇ ಗ್ಲಾಸಲ್ಲಿ ಏನೋ ಬಿಸಿನೀರು ಥರ ಇತ್ತು, ಸೊ ಏನು ಅಂತ ಗೊತ್ತಿಲ್ಲ ಅದು. ಸೊ ಎರಚಿದ್ರು, ಎರಚೋದ ಹಿಂಗೆಲ್ಲ ಫುಲ್ಲು ಬರ್ನ್ ಆಯಿತು. ಮತ್ತು ರೂಮಲ್ಲಿ ಕೂಡಾಕ್ಬಿಟ್ಟು ಫ್ಯಾನೆಲ್ಲ ಆಫ್ ಮಾಡಿ ತುಂಬ ಹಿಂಸೆ ಕೊಟ್ಟರು. ಮತ್ತು ಅವರ ಅಪ್ಪ ಅವ್ರ ತಂದೆ ಸಾದಿಕ್ ಅಂತ ಇದ್ದು, ಅವರು ಫ ಇದು ನೀರಲ್ಲಿ ಎರಚಿದ್ದು. ಅದಾದಮೇಲೆ ಇನ್ನೊಬ್ಬರು ಬಂದರು, ರಫೀಕ್ ಅಂತ, ಇಲ್ಲಿ ರಾಣಿಪೇಟೆಯಲ್ಲಿ ಅವರು ಟ್ಯಾಕ್ಸಿ ಓಡಿಸೋರು. ಅವರು ಅವರು ಸಹ ಬಂದು ಅಷ್ಟೇ ತುಂಬ ಹಿಂ ಸ್ವಲ್ಪ ಇದು ಮಾಡಿದ್ರು. ಮತ್ತು ಅದೇ ಕೊಲೆ ಬೆದರಿಕೆ ಸಹ ಹಾಕಿದ್ರು, ನಿನ್ನ ಗಾಡಿಯಲ್ಲಿ ಹೋಗುವಾಗ ನಿನ್ನ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ನನ್ನ ಗಾಡಿಗೆ ಇನ್ಶೂರೆನ್ಸ್ ಇದೆ ಹಂಗೆ. ಇಬ್ಬರು ಸಹ ಅಷ್ಟೇ. ಮತ್ತು ಅಲ್ಲೇ ಮದನಾಡಲ್ಲಿ ಅಲ್ಲಿ ಒಂದು ಹೊಳೆ ಏನೋ ಇದೆ, ಅದರಲ್ಲಿ ಕೊಂದುಬಿಟ್ಟು ನಿನ್ನ ಹಾಕ್ತೀವಿ, ಹಂಗೆ ಹಿಂಗೆ ತುಂಬ ತುಂಬ ಕೊಲೆ ಬೆದರಿಕೆ ಹಾಕಿದ್ರು. ಇಲ್ಲಿ ಬಂದಾಗ ನಿನ್ನ ಮಡಿಕೇರಿಯಲ್ಲಿ ನೋಡ್ಕೊಳ್ತೀನಿ, ಮಡಿಕೆ ಮಡಿಕೇರಿಯಲ್ಲಿ ನಿನ್ನ ಕೊಲ್ತೀನಿ, ಹಂಗೆ ಹಿಂಗೆ ಬೆದರಿಕೆನೂ ಹಾಕಿದ್ರು. ನಾವು ಅದ್ರ ಮೇಲೆ F I R F I R ಕೊಟ್ಟು ಅಲ್ಲ ಕೇಸ್ ಮಾಡಿದ್ವಿ, ಎಫ್ ಐ ಆರ್ ಆಗಿದೆ. ಸೊ ಇದುವರೆಗೂ ಏನು ಆ್ಯಕ್ಷನ್ ಏನು ಕೊ ತಗೊಂಡಿಲ್ಲ. ಸೊ ಯಾವುದೋ ಎರಡು ಮೂರು ಚಿಲ್ಲರೆ ಕೇಸ್ ಹಾಕ್ಬಿಟ್ಟು ಅದನ್ನ ಇದು ಮಾಡೋಕೆ ನೋಡ್ತಿದ್ದಾರೆ. ಸೊ ಇದುವರೆಗೆ ಯಾವುದೇ ಆ್ಯಕ್ಷನ್ಗೂ ತಗೊಂಡಿಲ್ಲ, ಏನು ಮಾಡಿಲ್ಲ. ಇಷ್ಟೊಂದು ಇಷ್ಟೊಂದು ಅನಾಹುತ ಆಗಿದೆ, ಹಿಂಗೆಲ್ಲ ಮಾಡಿಬಿಟ್ಟಿದ್ದಾರೆ, ಅಷ್ಟೊಂದು ಹಿಂಸೆ ಸಹ ಕೊಟ್ಟಿದ್ದಾರೆ. ಸೊ ಆದರೂ ಸಹ ಏನು ಅವ್ರ ಕಡೆಯಿಂದ ಏನೊಂದು ರೆಸ್ಪಾನ್ಸ್ ಬಂದಿಲ್ಲ ಇದುವರೆಗೂ.
ಅಲ್ಲ, ಈಗ ಹಿಂಸೆ ಕೊಡ್ತಿದ್ದಾರೆ ಅಂದರೆ ಯಾಕೆ ಹುಡುಗಿ ಹಿಂಸೆ ಕೊಡ್ತಿದ್ದಾರೆ?
ಸೊ ಅಂದರೆ ಫಸ್ಟ್ ಅವಳಿಗೆ ಅವಳಿಗೀಗ ಈಗಾಗಲೇ ಇಪ್ಪತ್ತೊಂದು ವಯಸ್ಸಾಗಿದೆ. ಅವಳಿಗೆ ಬೇರೆ ಹುಡುಗ ನೋಡ್ತಿದ್ದಾರೆ, ಅವಳಿಗೆ ಇಷ್ಟ ಇಲ್ಲ. ಸೊ ಅದಕ್ಕೆ ಹೊಡಿತಿದ್ದಾರೆ, ಇದು ಮಾಡ್ತಿದ್ದಾರೆ. ಮತ್ತು ಅವಳನ್ನ ಅವ್ರ ಅವ್ರ ಅಮ್ಮನಿಗೆ ಒಂದು ಒಂದು ಒಂದೂವರೆ ವರ್ಷ ಮುಂಚೆ ಅವ್ರ ಅಮ್ಮನಿಗೆ ಗೊತ್ತಿದೆ, ಅವ್ರ ಅಮ್ಮನಿಗೆ ಗೊತ್ತಿದೆ ಗೊತ್ತಿದ್ದು ಸಹ ಅವಳ ಜೊತೆ ಮೊಬೈಲ್ ಕೊಡ್ತಿದ್ಲು, ಎಲ್ಲ ಇದು ಮಾಡ್ತಿದ್ರು.
ಅಂದರೆ ಲವ್ ಇರೋದು ಅವ್ರಿಗೆ ಗೊತ್ತಾ?
ಅವು ಅವಳು ನನ್ನ ಜೊತೆ ಮಡಿಕೇರಿ ನನ್ನ ಜೊತೆ ಸುತ್ತಾಡೋಕೆ ಬರ್ತಿದ್ಲು, ಅದು ಗೊತ್ತಿದೆ ಅವ್ರ ಅಮ್ಮನಿಗೆ, ಎಲ್ಲ ಗೊತ್ತಿದೆ. ಸೊ ಆದರೂ ಸಹ ಅವರು ಒಂದು ಇದು ಮಾಡಿಲ್ಲ, ಆ ಟೈಮಲ್ಲಿ ಏನು ಇದು ಮಾಡಿಲ್ಲ. ನಿನ್ನೆ ಮಾತ್ರ ಅದು ಆದರೂ ಸಹ ಹುಡುಗ ನೋಡ್ಬಿಟ್ಟು ಮದುವೆ ಮಾಡೋಕ್ಕೆಲ್ಲ ನೋಡಿದ್ರು. ಮತ್ತು ನೆನ್ನೆನೂ ಅಷ್ಟೇ, ಬೇರೆ ಒಂದು ಹುಡುಗ ನೋಡೋಕೆ ಬಂದಿದ್ದು ಅಂತ ಹೇಳ್ಬಿಟ್ಟು ಅವ್ನು ಮತ್ತೆನೂ ಇದು ಮಾಡ್ತಾಯಿದ್ಲು ನನಗೆ. ಹುಡುಗ ಬರೋದು ಅಂತ ಹೇಳ್ತಿದ್ದಾರೆ, ಮನೇಲಿ ಹೊಡಿತಿದ್ದಾರೆ, ಇದು ಮಾಡ್ತಿದ್ದಾರೆ, ಹಿಂಸೆ ಮಾಡ್ತಿದ್ದಾರೆ, ಒಂದು ಸಲ ಬಂದು ಕರ್ಕೊಂಡು ಹೋಗಿಲ್ಲ, ನಾ ಇಲ್ಲೇ ಸತ್ತೋಯ್ತೀನಿ, ನಿನಗೂ ಬೇಡ ಅಂದರೆ ನಾನು ಹೋಗಿ ಸತ್ತೋಯ್ತೀನಿ, ನನಗೆ ಆಯ್ತಿಲ್ಲ, ಹಂಗೆ ತುಂಬ ಇದು ಮಾಡಿದ್ದಾರೆ.
ಮೊನ್ನೆ ಶನಿವಾರ ನೀವು ಹೋದಾಗ ಸಿಕ್ಕಾಕೊಂಡಿದ್ದು ಹೇಗೆ?
ಸೊ ಅಂದರೆ ಅದೇ ಹೋದಾಗ ನಾವು ಅಲ್ಲಿಂದ ಹೊರಟೋ, ನಾವು ಹೊರಡುವಾಗ ಇವರು ಅವರು ಅವ್ರ ಅವನ ತಮ್ಮ ತಮ್ಮ ಯಾರೋ ಎಚ್ಚ ಎಚ್ಚರ ಆಗಿ ಅಪ್ಪನ ಜೊತೆ ಹೇಳಿದ್ರು.
ಕರೆಕ್ಟ್ ಸಮಯ.
ಆಗ ಅವರು
ಎಷ್ಟು ಗಂಟೆಗೆ?
ಅದೇ ರಾತ್ರಿ ಒಂದು ಒಂದೂವರೆ ಗಂಟೆ, ಒಂದೂವರೆ ಒಂದು ಮುಕ್ಕ ಒಂದು ಮುಕ್ಕಾಲಾಗಿತ್ತು ರಾತ್ರಿ, ಒಂದೂವರೆ ಒಂದೂವರೆ ಒಂದು ಮುಕ್ಕಾಲಾಗಿತ್ತು.
ಹ್ಞೂ
ಸೊ ಅವಳು ಅವತ್ತು ಕಾಲ್ ಮಾಡಿದಾಗನೇ ಒಂದು ಹನ್ನೆರಡುವರೆ ಹನ್ನೆರಡು ಮುಕ್ಕಾಲಾಗಿತ್ತು. ಸೊ ಮೊಬೈಲ್ ಮೊಬೈಲ್ ಚಾರ್ಜ್ ಇದ್ದಿಲ್ಲ, ಹಂಗೇನೋ ಏನೋ ಇದು ಹೇಳಿದ್ಲು.
ಹ್ಞೂ.
ಕಾಲ್ ಮಾಡಾಗ ಲೇಟ್ ಆಗಿತ್ತು. ಸೊ ಹಂಗೆ ಬರೋಕ್ಕೆ ಹೇಳಿದ್ರು. ಸೊ ನನ್ನ ಜೊತೆ ಕಾಲ್ ರೆಕಾರ್ಡ್ಸ್ ಎಲ್ಲ ಇದೆ, ಅವಳು ಹೇಳಿದ್ದು ಕಾಲ್ ರೆಕಾರ್ಡ್ಸ್ ಇದೆ ಏನಂತ. ಈಗ ಬರೋಕ್ಕೆ ಹೇಳಿದ್ದು ಸಹ ಅದಕ್ಕಿಂತ ಮುಂಚೆ ಅವ್ರು ಹಿಂಸೆ ಕೊಡ್ತಿದ್ದಾಗ ಮಾಡಿದ ಕಾಲ್ ರೆಕಾರ್ಡ್ಸ್ ಇದೆ ನನ್ನ ಹತ್ರ. ಸೊ ಎಲ್ಲ ಎಲ್ಲನೂ ಇದೆ. ಆದರೂ ಸಹ ಒಂದು ಸ್ಟ್ರಿಕ್ಟಾಗಿ ಒಂದು ಆ್ಯಕ್ಷನ್ ಆಗಲಿ ಏನೋ ಇದುವರೆಗೂ ಏನು ಕಂಡು ಬಂದಿಲ್ಲ. ಸೊ.
ಸುಹೇಲ್ ಮತ್ತು ಯುವತಿ ಅನೇಕ ವರ್ಷಗಳಿಂದ ಪರಸ್ಪರ ಪ್ರೀತಿಸುತ್ತಿರುವುದು ಎರಡು ಮನೆಯವರಿಗೂ ಗೊತ್ತಿದೆ. ಒಂದು ವೇಳೆ ಈ ಮದುವೆ ಬಗ್ಗೆ ಯುವತಿಯ ಮನೆಯವರಿಗೆ ಇಷ್ಟವಿಲ್ಲದಿದ್ದರೆ ಮೊದಲೇ ತಿಳಿಸಬಹುದಿತ್ತು. ಆದರೆ ಈ ರೀತಿ ಹಲ್ಲೆ ಎಸಗಿ ಕುದಿಯುವ ನೀರು ಎರಚುವ ಕೃತ್ಯ ಸರಿಯಲ್ಲ ಎಂದು ಸುಹೇಲ್ ತಾಯಿ ಜೀನತ್ ಅಳಲು ತೋಡಿಕೊಂಡಿದ್ದಾರೆ. ಪ್ರಕರಣದ ಕೂಲಂಕಷ ತನಿಖೆ ನಡೆಸಿ ಪೊಲೀಸರು ನ್ಯಾಯ ಕೊಡಿಸಬೇಕು ಎಂದು ಜೀನತ್ ತಾಕೀತು ಮಾಡಿದ್ದಾರೆ.
ಆಮೇಲೆ ಹನ್ನೆರಡು ಗಂಟೆ ಮೇಲೆ ಅವರು ಫೋನ್ ಮಾಡಿ ಈಗಲೇ ಬರಬೇಕು, ಬರ್ತಿಲ್ಲ ಅಂದರೆ ಈಗಲೇ ಬರಬೇಕು ಅಂತ ಹೇಳ್ಬಿಟ್ಟು ಆರ್ಡ್ರ್ ಮಾಡಿ ಬಂದಮೇಲೆ ಅವನು ಹೋಗಿದ್ದಾನೆ. ಹೋಗಿಬಿಟ್ಟು ನನಗೆ ಗೊತ್ತಿಲ್ಲ. ಮತ್ತು ನಮ್ಮ ಅಕ್ಕನ ಮಗಳ ಮಗಳಿದ್ದಾಳೆ, ಅವಳು ಫೋನ್ ಮಾಡಿದ್ಲು, ನೋಡಿ ಶು ಮಗ ನಿಮ್ಮ ಮಗ ಹೋಗಿಬಿಟ್ಟು ಅಲ್ಲಿ ಈ ಥರ ಆಗಿದೆ ಅಂತೆ, ಬಿಸಿನೀರಲ್ಲಿ ಒಯ್ದಿದ್ದಾರಂತೆ ನೋಡಿ.
ಹ್ಮ್.
ಹಾಗೆ ನಾನು ಅಯ್ಯೋ ನನಗೆ ತುಂಬ ಭಯ ಆಯಿತು, ನನಗೆ ಏನೂ ಗೊತ್ತಿಲ್ಲ, ತುಂಬ ಸುಸ್ತಾಗಿಬಿಡ್ತು, ನನಗೆ ಮಾತಾಡೋಕ್ಕಾಗಿಲ್ಲ. ನನ್ನ ಮಗಳಿದ್ಲು, ನನ್ನ ಮಗಳು ಹೇಳಿದ್ಲು, ಅಯ್ಯೋ ನನಗೆ, ನಾನು ಹೇಳಿದೆ ಅಯ್ಯೋ ನನಗೆ ಮಾತಾಡೋಕ್ಕಾಗ್ತಿಲ್ಲ, ನೀನು ಫೋನ್ ತೆಗಿ, ಯಾರು ಫೋನ್ ನೋಡು, ಏನು ವಿಷಯ ಅಂತ ನೋಡು.
ಹ್ಮ್.
ನೋಡಿದರೆ ಇವನು ಇವನು ಫೋನೇ ಎತ್ತುತ್ತಾ ಇಲ್ಲ. ಆಮೇಲೆ ಅವರು ಹೇಳಿದ್ದಾರೆ ನನ್ನ ಅಕ್ಕನ ಮಗ ಅವ್ರ ತಾಯಿಯವ್ರಿಗೆ ಫೋನ್ ನಂಬರ್ ಕೊಡ್ತೀನಿ, ಅವ್ರ ಹತ್ರ ಮಾತಾಡ್ಕೊಳ್ಳಿ ಅಂತ. ಅವರು ನಮಗೆ ಒಂದು ಫೋನ್ ಮಾಡಿಲ್ಲ, ಏನಿಲ್ಲ. ಅವ್ರು ಫೋನ್ ಮಾಡ್ಬೋದಿತ್ತು, ಫೋನ್ ಮಾಡಿ ಅವ್ರು ಕರೆಸಿಬಿಟ್ಟು ನಮ್ಗೆ ಹೇಳ್ಬೋದಿತ್ತು, ನೋಡಿ ಈ ಥರ ಬಂದಿದ್ದಾನೆ ನೋಡಿ ನಿಮ್ಮ ಮಗ ಇದು ಸರಿಯಲ್ಲ ಅಂತ ಏನಾದರೂ ಒಂದು ಹೇಳ್ಬೋದಿತ್ತು. ಈ ಥರ ಎಲ್ಲ ನೀರು ಇದು ಈ ಥರ ಎಲ್ಲ ಮಾಡಬಾರ್ದಿತ್ತು ಅವರು. ನಮ್ಮ ನಾವು ದುಡಿಯೋ ಮಗ ಅವನು, ಈಗ ಯಾರು ನಮಗೆ ದುಡಿದು ಕೊಡ್ತಾರೆ? ನಮಗೆ ಆಸ್ತಿ ಅಂತಸ್ತು ಏನಿಲ್ಲ, ಅವ್ನು ದುಡ್ದು ಆಗಬೇಕು, ನಮ್ಮ ಕಷ್ಟ ಅಷ್ಟಿದೆ ನಮಗೆ. ಇದೆಲ್ಲ ಪರಿಹಾರ ಅವ್ರು ಕೊಡಬೇಕು ನಮಗೆ. ಏ ಗೊತ್ತು ಗೊತ್ತು ನಮಗೆ ಗೊತ್ತು, ಅವ್ರ ತಾಯಿಗೆ ಗೊತ್ತು, ಎಲ್ಲರಿಗೂ ಗೊತ್ತಿತ್ತು.
ಈ ಲವ್ ಮಾಡೋದು ನಿಮಗೆ ಮೊದಲೇ ಗೊತ್ತಿತ್ತಾ? ಗೊತ್ತಿ ಹ್ಮ್.
ಅಂತೂ ಅವಳು ನಮ್ಮ ಮನೆಗೆ ಒಂದು ಬರ್ತಾ ಇದ್ಲು, ನಮಗೆ ಗೊತ್ತಿಲ್ಲ. ಅವ್ರು ಒಂದು ಸರಿ ಆದರೆ ಅವನಿಗೆ ಅವ್ರಿಗೆ ಗೊತ್ತಿತ್ತಲ್ಲ ಹುಡುಗಿ ಬರ್ತಾ ಇವನ ಜೊತೆ ಲವ್ ಮಾಡ್ತಾ ಇದ್ದಾರೆ. ಆಗ ಒಂದು ಸರಿ ಆದರೆ ನಮ್ಮ ಸಲ ನಮ್ಮ ಹತ್ರ ವಿಚಾರಿಸ್ಬೋದಿತ್ತಲ್ಲ, ನೋಡಿ ನಿಮ್ಮ ಮಗ ಈ ಥರ ಮಾಡ್ತಾನೆ ಅಂತ. ಅವರು ಮಾಡಿಲ್ಲ, ಒಂದು ದಿನನೂ ಅವರು ಹೇಳಿಲ್ಲ, ನಮಗೆ ಫೋನ್ ಮಾಡಿಲ್ಲ. ಇವನೊಂದ್ಸಲಿ ಮಾಡುವಾಗ ಅವ್ರ ತಾಯಿನಿಗೆ ಒಂದು ಮಾಡುವ ಮಾತಾಡ್ತಾ ಇರೋ ನಮ್ಮ ಅವನ ತಂದೆ ತೆಗೆದು ಮಾತಾಡುವಾಗ ಅದೆಲ್ಲ ನಮಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಟಕ್ಕಂತ ಫೋನ್ ಕಟ್ ಮಾಡಿದ್ದಾನೆ. ಅದೆಲ್ಲ ಹೇಳ್ಬೋದಿತ್ತಲ್ಲ ಅವರಿಗೆ, ನೋಡಿ ಈ ಥರ ಮಾಡಿ ಈ ಥರ ಹಿಂಸೆ ಕೊಟ್ಟಿದ್ದಾರೆ.
ಸುಹೇಲ್ ಗಣಪತಿ ಬೀದಿ ನಿವಾಸಿಯಾಗಿದ್ದು ಕೊರಿಯರ್ ಸಂಸ್ಥೆಯೊಂದರಲ್ಲಿ ಕೆಲಸ ಮಾಡುತ್ತಿದ್ದಾನೆ. ಯುವತಿಯು ಕಾಲೇಜು ವಿದ್ಯಾಭ್ಯಾಸ ಮುಗಿಸಿ ಮನೆಯಲ್ಲಿದ್ದಾಳೆ. ಮಡಿಕೇರಿ ಗ್ರಾಮಾಂತರ ಠಾಣೆಯ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.